ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್ ಮಾತಾಡ್ತಾ ಇರೋದು, ಜೈ ಕರ್ನಾಟಕ ರಕ್ಷಣಾ ತಾಲೂಕು ಅಧ್ಯಕ್ಷರು. ವಿಷಯ ಏನಪ್ಪ ಅಂತಂದ್ರೆ, ನೋಡಿ, ಶಿರಾದಲ್ಲಿ ನ್ಯಾಷನಲ್ ಹೈವೇಗೆ ಹೊಂದ್ಕೊಂಡಂತೆ ಇಲ್ಲೊಂದು ಶೌಚಾಲಯ ಇದೆ, ನಗರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟಿದ್ದು. ಇಲ್ಲಿ ಯಾವುದೇ ರೀತಿಯ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಕೆಲಸ ಆಗ್ತಾ ಇಲ್ಲ. ಇಲ್ಲಿ ಸಾರ್ವಜನಿಕರಿಗೆ ವಾಶ್ರೂಮ್ಗೆ ಹೋಗೋಕ್ಕೆ ತೊಂದರೆ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಇದ್ರ ಪಕ್ಕದಲ್ಲೇ ಒಂದು ಕೋರ್ಟ್ ಇದೆ, ಮತ್ತೆ ಹಳೆ ತಾಲೂಕು ಆಡಳಿತ ಕಚೇರಿ ಸಹ ಇಲ್ಲೇ ಇತ್ತು. ಇಲ್ಲಿ ಸಾರ್ವಜನಿಕರ ಹಣ ದುರ್ಬಳಕೆ ಆಗ್ತಾ ಇದೆ. ನಗರಸಭೆಯಲ್ಲಿ ಈಗಲೂ ಸಹ ಇದ್ರ ಸಂಬಂಧಪಟ್ಟಂಗೆ ಬಿಲ್ಗಳು ಆಗ್ತವೆ. ಇಲ್ಲಿಗೆ ವ್ಯವಸ್ಥೆ ಏನಾಗಿದೆ ಅಂತ ಕೇಳಿದ್ಕೆ ನೀರಿನ ಸೌಲಭ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಪೈಪ್ ಹಾಕೊಂಡು ಸಂಪ್ ಮಾಡ್ಕೊಂಡು ನೀರಿನ ವ್ಯವಸ್ಥೆ, ಸಂಪು ಸಹ ಅಲ್ಲಿದೆ, ನೋಡ್ಬೋದು, ನೀವು ಕಾಣ್ತಾ ಇರ್ಬೋದು, ಸಂಪು ಸಹ ಅಲ್ಲಿದೆ. ಆ ಸಂಪಿಗೆ ನೀರಿನ ವ್ಯವಸ್ಥೆ ಆಗ್ತಿಲ್ಲ. ಇಲ್ಲಿ ಉಸ್ತುವಾರಿಯಲ್ಲಿ ಯಾರೋ ಒಬ್ಬ ವ್ಯಕ್ತಿನೂ ಸಹ ಕೆಲಸ ಮಾಡಕ್ಕೆ ನಗರಸಭೆಯವರು ಆಯೋಜನೆ ಮಾಡಿಲ್ಲ. ಆದಷ್ಟು ಬೇಗ ನಗರಸಭೆಗೆ ಈ ವ್ಯಾಪ್ತಿಗೆ ಸಂಬಂಧಪಟ್ಟಂತ ನಗರಸಭೆ ಸದಸ್ಯರು, ಅಧ್ಯಕ್ಷರು ಹಾಗೂ ನಗರಸಭೆ ಆಯುಕ್ತರು ಸಹ ಆದಷ್ಟು ಬೇಗ ಈ ವಿಚಾರವಾಗಿ ಗಮನ ಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಇದು ಶೌಚಾಲಯ ಪುನರಾರಂಭ ಆಗ್ಬೇಕು, ಇಲ್ಲಾಂದ್ರೆ ಹೋರಾಟ ಮಾಡ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ನಗರಸಭೆಯ ಆಯುಕ್ತರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಬೇಗ ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಈ ಮೂಲಕ. ಗುರು, ಎಷ್ಟು ದಿನದಿಂದ ಕ್ಲೋಸ್ ಆಗಿದೆ ಇದು?
ನೀವು ಎಷ್ಟು ಜನ ಅರ್ಜಿ ಹಾಕ್ತೀರ ಅಷ್ಟು ಜನಕ್ಕೂ ಒಳ್ಳೇದೇ.
ಟೂ ವೀಲರ್ ಎಲ್ಲ ಇದಕ್ಕೆ ಬಿಟ್ಕೊಂಡಿದ್ದೀರಾ ನೀವು?
ಏನ್ ಮಾಡ, ಬಾಕಲ್ ತೆಗಿತೀವಲ್ಲ.
ಅಲ್ಲ, ಇದಕ್ಕೆ ಬೀಗ ನಿಮ್ ಕೈ ಕೊಟ್ಟಿದ್ದಾರೆ ನಿಮ್ಮ.